ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡಕತ್ತೀನಿ ರೀ. ಟೈಮ್ ಬಂದು ಏಳುವರೆ ನೋಡ್ರಿ. ಇವಾಗ ಕೆಲಸನ ಮಾಡ್ಬೇಕಂತ, ಹಾಗೆ ಕೆಲಸ ಜೊತೆ ವಿಡಿಯೋ ಮಾಡ್ಬೇಕಂತ, ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ವಿಡಿಯೋ ಮಾಡಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ. ಡ್ಯೂಟಿಲಿಂದ ಬಂದು ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡಿನಿ ರೀ. ಸುಮ್ಮನೆ ಫೋನ್ ನೋಡ್ಕೊತ ಮಾಡ್ಕೊಂಡಿದ್ರಿ. ಐದಕ್ಕೆ ಐದು ಐದು ಗಂಟೆ ಬಿಡ್ತಿದ್ರೆ ಐದುವರೆಗೆ ಮನೆಗೆ ಇರ್ತೀನಿ ರೀ. ಐದು ನಲ್ವತ್ತರ ತನಕ ಮನೆಗೆ ಇರ್ತೀನಿ ರೀ. ಬಂದು ಒಂದು ಸ್ವಲ್ಪ ಹೊತ್ತು ಫೋನ್ ನೋಡ್ತೀನಿ ರೀ. ಫೋನ್ ನೋಡ್ಕೋತ ಕುಂತ್ರೆ ಇದೊಂದು ನೋಡಮ್, ಇದೊಂದು ನೋಡಮ್ ಅಂತ ಹಾಗೆ ವಿಡಿಯೋ ನೋಡ್ಬೇಕೆ ಅನ್ಸ್ ಅನಿಸ್ತದ್ರಿ. ಹಾಗಾಗಿ ಜಲ್ದಿ ಎದ್ದು ಅಡುಗೆ ಮಾಡೋಕ್ಕಾಗಂಗಿಲ್ಲ ರೀ. ಹಾಗಾಗಿ ಈಗ ಏಳುವರೆಗೆ ಟೈಮು ಮಾಡಮಂತ ಮಾಡಕತ್ತೀನಿ ನೋಡ್ರಿ. ಇಲ್ಲಿ ನಾನು ಚಪಾತಿ ಹಿಟ್ಟನ್ನ ಚಪಾತಿ ಮಾಡಕ್ಕೆ ಹಿಟ್ಟು ತಗೊಂಡೇನಿ ರೀ. ಮತ್ತು ಸೋಯಾಬೀನ್ ಪಲ್ಯ ರೀ ಫ್ರೆಂಡ್ಸ, ಮತ್ತು ಫೋನ್ ನೋಡ್ದಾನ ರೀ. ಬರೀ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ ರೀ.
ಈಗ ನೋಡಿರಿ ಫ್ರೆಂಡ್ಸ, ನಾನು ಇಲ್ಲಿ ಪಲ್ಯ ಮಾಡ್ಕೊಳತ್ತೀನಿ ನೋಡಿರಿ. ಪಲ್ಯ ಮಾಡೋಕೆ ಒಂದು ಕಡಾಯಿ ಇಟ್ಟೀನಿ ರೀ. ಕಡಾಯಲ್ಲಿ ನಂಗೆ ಬೇಕಾದಷ್ಟು ಎಣ್ಣೆ ಹಾಕ್ಕೊಂಡು ನೋಡಿರಿ. ನೀವು ನೀವು ನೋಡಿಬಿಟ್ಟು ಹಾಕೋರಿ ಎಷ್ಟು ಮಂದಿಗೆ ಮಾಡ್ತೀರಂತ. ನಾನು ನಮ್ಮ ಇಬ್ಬರು ಪೂರ್ತಕ ಮಾಡಾಕತ್ತೀನಿ ನೋಡಿರಿ. ಇಷ್ಟು ಎಣ್ಣೆ ಹಾಕ್ಕೊಂಡು ನೋಡಿರಿ ಫ್ರೆಂಡ್ಸ. ನಾನು ಮಾಡಕತ್ತಿರೋದು ಸೋಯಾಬೀನ್ ಪಲ್ಯ, ನನ್ನ ಫೇವ್ರೆಟ್ ಪಲ್ಯ ಅಂತಲೇ ಹೇಳ್ಬೋದು ರೀ. ನಂಗಂತೂ ಭಾಳ ಇಷ್ಟ ನೋಡಿರಿ ಸೋಯಾಬೀನ್ ಪಲ್ಯ ಅಂತಂದ್ರೆ. ಡೈಲಿ ಕೊಟ್ಟರು ನಂಗೆ ಸಾಕಾಗಂಗಿಲ್ಲ ರೀ, ಅಷ್ಟು ಇಷ್ಟ ರೀ. ಈಗ ಎಣ್ಣೆ ಗರಂ ಆದ್ಮೇಲೆ ನಾನು ಅದಕ್ಕೆ ಸಾಸಿವೆ ಜೀರಿಗೆ ಹಾಕೀನಿ ರೀ. ಸಾಸಿವೆ ಜೀರಿಗೆ ಚಟಪಟ ಅಂತ ಅನ್ಬೇಕು ರೀ. ಅಲ್ಲಿವರೆಗೂ ನಾವು ಎಣ್ಣೆಗೆ ಚಲೋ ಇದು ಮಾಡ್ಕೋಬೇಕು ನೋಡಿರಿ. ಎಣ್ಣೆಗೆ ಚಟಪಟ ಅಂತ ಅಂದಮೇಲೆ ಬೆಳ್ಳುಳ್ಳಿ ಹಾಕಿ ನೋಡಿರಿ. ಒಂದು ನಾಲ್ಕೈದು ಬೆಳ್ಳುಳ್ಳಿ ಕುಟ್ಟಿ ತೊಗೊಂಡಿದ್ರಿ, ಅವು ಹಾಕ್ಕೊಂಡು ಒಂದು ದೊಡ್ಡ ಸೈಜಲ್ಲಿರುವಂಥ ಉಳ್ಳಾಗಡ್ಡಿ ತೊಗೊಂಡು ಉಳ್ಳಾಗಡ್ಡಿ ಹಾಕ್ಕೊಂಡು ನೋಡಿರಿ. ಉಳ್ಳಾಗಡ್ಡಿ ಹಾಕೊಂಡಾದ್ಮೇಲೆ ಒಂದು ಟೊಮೆಟೊ ರೀ, ಒಂದು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ರಿ. ಆ ಟೊಮೆಟೊನ ನಾನು ಈಗ ಇದರಲ್ಲಿ ಸೇರಿಸ್ಕೊಂಡು ನೋಡಿರಿ. ಮತ್ತೊಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡೀನಿ ರೀ. ಹಾಕ್ಕೊಂಡು ಮೂರು ಹಾಕ್ಕೊಂಡು ಆಮೇಲೆ ಒಂದು ಚಿಟಿಕೆ ಅರಿಶಿನ ಹಾಕೀನಿ ರೀ. ಒಂದು ಚಿಟಿಕೆ ಅರಿಶಿನ ಹಾಕಿ ಚಲೋ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಈಗ ಅಲ್ಲ ಬೆಳ್ಳುಳ್ಳಿದು ನಾನು ಪೌಡರ್ ಇರ್ತಲ್ಲ ರೀ, ಆ ಪೌಡರ್ನ ಹಾಕೊಳತ್ತೀನಿ ನೋಡಿರಿ. ನೀವು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇದ್ರೆ ಹಾಕ್ಕೋಬೋದು, ಇಲ್ಲ ಅಂತಂದ್ರೆ ಅಲ್ಲ ಬೆಳ್ಳುಳ್ಳಿ ಕುಟ್ಟಾದ್ರೆ ಹಾಕ್ಕೋಬೋದು, ಇಲ್ಲ ಅಂತಂದ್ರೆ ಬೆಳ್ಳುಳ್ಳಿ ಹಾಕ್ಕೋಬೋದು ಫ್ರೆಂಡ್ಸ. ಈ ಕಡೆ ಒಂದು ಸ್ವಲ್ಪ ಗರಂ ಮಸಾಲೆ ಹಾಕೊಳತ್ತೀನಿ ನೋಡಿರಿ. ನಾನು ಗರಂ ಮಸಾಲೆ ಹಾಕ್ಕೊಂಡು ಚಲೋ ಮಿಕ್ಸ್ ಮಾಡ್ಕೊಳತ್ತೀನಿ ರೀ. ಗ್ಯಾಸು ಹೈ ಫ್ಲೇಮಲ್ಲಿ ಇಟ್ಟಿಲ್ಲ ರೀ, ಲೋ ಫ್ಲೇಮಲ್ಲಿ ಇಟ್ಟು ಹುರ್ಕೊಂಡು ಆಮೇಲೆ ನಾನು ಇಲ್ಲಿ ನೋಡಿಬಿಟ್ಟು ಅಚ್ಚ ಖಾರದ ಪುಡಿ ಹಾಕೊಳತ್ತೀನಿ ನೋಡಿರಿ. ನೋಡಿಕೊಂಡು ಖಾರ ಹಾಕೋರಿ. ಇದು ನಮ್ಮದು ಭಾಳ ಖಾರ ರೀ, ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತೀನಿ ನಾನು. ಅದಕ್ಕೆ ನಾನು ಒಂದು ಸ್ಪೂನ್ ಅಷ್ಟೇ ತೊಗೊಂಡು ನೋಡಿರಿ. ಸೋಯಾಬೀನ್ ಪಲ್ಯಕ್ಕೆ ಒಂದು ಸ್ವಲ್ಪ ಖಾರ ಇದ್ರೇ ಚಲೋ ರೀ ಚಿಕನ್ ಗತ್ಲೆ. ಈ ಕಡೆ ನಾನು ಸೋಯಾಬೀನ್ನ ತೊಳ್ಕೊಂಡು ತೊಗೊಂಡು ನೋಡಿರಿ ಫ್ರೆಂಡ್ಸ. ನೀವು ಬೇಕಾದ್ರೆ ಒಂದು ಸ್ವಲ್ಪ ಗರಂ ಮಾಡಿಕೊಂಡು ತೊಗೋಬೋದು ರೀ. ಗರಂ ಮಾಡಿದ್ರೆ ಒಂದು ಸ್ವಲ್ಪ ನೆನೆ ಜಲ್ದಿ ನೆನಿತಾವೆ ರೀ. ನೀವು ಗರಂ ಮಾಡಿಕೊಂಡು ತೊಗೋಬೋದು ರೀ. ನಂಗೆ ಟೈಮ್ ಇರಲಿಲ್ಲ, ಹಾಗಂತ ನಾನು ಹಾಗೆ ನೀರಲ್ಲಿ ತೊಳೆದ್ಬಿಟ್ಟು ತೊಗೊಂಡು ನೋಡಿರಿ ತಣ್ಣೀರಲ್ಲಿ. ಈಗ ಸೋಯಾಬೀನು ಹಾಕ್ಕೊಂಡು ನಾನು ಚಲೋ ಮಿಕ್ಸ್ ಮಾಡ್ಕೊತೀನಿ ನೋಡಿರಿ ಫ್ರೆಂಡ್ಸ. ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ತೀಟ್ರಿ, ಯಾಕಂತಂದ್ರೆ ಆ ಕಡೆ ಅನ್ನ ಮಾಡೋದಿತ್ತು, ನಮ್ಮ ಮನೆಯವರು ಬರ್ತಾರೆ ಲೇಟ್ ಆಗಿತ್ತಂತ. ಆ ಕಡೆ ನಾನು ಸುಮ್ಮನೆ ಸಾದಾ ರೈಸ್ ಮಾಡಿ ನೋಡಿರಿ.
ಏನು ಏನೇನು ಹಾಕಿನಂತಂದ್ರೆ ಖಾಲಿ ಎಣ್ಣೆ, ಜೀರಿಗೆ, ಬೆಳ್ಳುಳ್ಳಿ, ಕಡಿಪತ್ತ ಮತ್ತು ಒಂದು ಮೂರು ನಾಲ್ಕು ಹಸಿಮೆಣ್ಸಿನ್ಕಾಯಿ ಇಷ್ಟು ಹಾಕ್ಕೊಂಡು ನಾನು ಒಗ್ಗರಣೆ ಕೊಟ್ಟೆ ನೋಡಿರಿ ಫ್ರೆಂಡ್ಸ. ಏನಿಲ್ಲ, ವೈಟ್ ರೈಸ್ ಮಾಡೋದೆ. ಅದಕ್ಕೊಂದು ಸ್ವಲ್ಪ ಹಿಂಗೆ ಮಾಡು ಅಂತಂದರು ನಮ್ಮ ಮನೆಯವರು. ನನಗೂ ಭಾಳ ಇಷ್ಟ ಆಗ್ತದೆ ರೀ. ಅದಕ್ಕೆ ಏನಿಲ್ಲ ಅಂತಂದ್ರೆ ಬಿಸಿ ಬಿಸಿ ರೈಸು ಮತ್ತು ಅದ್ರ ಜೊತೆ ನಾವು ಶೇಂಗಾ ಚಟ್ನಿ ಇದ್ರೆ ಅದು ಹಾಕ್ಕೊಂಡು ತಿನ್ಬೋದು ರೀ. ಅಷ್ಟು ಮಸ್ತಾಗಿ ಬರ್ತದೆ ನೋಡಿರಿ ಫ್ರೆಂಡ್ಸ. ಮತ್ತೊಂದು ಸ್ವಲ್ಪ ಅರ್ಶಿಣ ಹಾಕ್ಕೊಂಡು ಆದಮೇಲೆ ನಾನೀಗ ಅದಕ್ಕೆ ಅಕ್ಕಿ ನೀರು ಆ್ಯಡ್ ಮಾಡ್ಕೋತೀನಿ ನೋಡಿರಿ. ಚಲೋ ಆಗ್ತದೆ ರೀ. ನೀವು ಒಂದು ಸರ್ತಿ ಮಕ್ಕಳು ಖಾರ ತಿನ್ನಲ್ಲ ಅಂದಾಗ ಈ ರೀತಿ ಮಾಡಿಕೊಡ್ಬೋದು. ನಿಮ್ಗೆ ರೆಸಿಪಿ ಇದು ಬೇಕಂತಂದ್ರೆ ಕಮೆಂಟ್ ಮಾಡಿರಿ, ನಾನು ಇದು ವಿಡಿಯೋನ ಮಾಡಿ ಹಾಕ್ತೀನಿ ರೀ ಫ್ರೆಂಡ್ಸ. ಪ್ಲೀಸ್ ಫ್ರೆಂಡ್ಸ, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ನೋಡ್ತೀರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ. ಭಾಳಷ್ಟು ಜನ ಬರ್ತೀರಿ, ಲೈಕ್ ಮಾಡ್ತಾಯಿಲ್ಲ. ಮತ್ತು ಯಾರೆಲ್ಲ ಹೊಸದಾಗಿ ಬಂದು ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬು ಮಾಡ್ಕೋತಾ ಇಲ್ಲ. ಹಾಗಾಗಿ ಕೇಳ್ಕೊತೀನಿ ರೀ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇಷ್ಟ ಆದ್ರೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ ರೀ. ಈ ಕಡೆ ನಾನು ಅಕ್ಕಿ ನೀರು ಹಾಕಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕುಕ್ಕರ್ ಡಕ್ಕನ್ನು ಮುಚ್ಚಿಬಿಟ್ಟು ನೋಡಿರಿ ಫ್ರೆಂಡ್ಸ. ಈ ಕಡೆ ಪಲ್ಯಕ್ಕೆ ಇಟ್ಟೀನಿ ರೀ. ಪಲ್ಯ ಆಫ್ ಮಾಡಿದ್ರಿ ನಾನು. ಅದು ಆ ಕಡೆ ಅನ್ನ ಮಾಡೋದೈತಂತ ಈ ಕಡೆ ಆಫ್ ಮಾಡಿಟ್ಟಿದ್ದು ನೋಡಿರಿ. ಈಗ ನೋಡ್ಬೋದು ರೀ, ಇದು ಪೂರ್ತಿ ಎಣ್ಣೆ ಎಲ್ಲ ಹೀರ್ಕೊಂಡದ್ರಿ. ಪಲ್ಯ ಮಾಡಾದ್ಮೇಲೆ ಅದು ಎಣ್ಣೆ ಎಲ್ಲ ಬಿಟ್ಕೊತದ್ರಿ ಫ್ರೆಂಡ್ಸ. ಈಗ ಅದಕ್ಕೆ ನಾನು ಗ್ಯಾಸ್ ಆಫ್ ಆನ್ ಮಾಡಿ ಈಗ ಅದಕ್ಕೊಂದು ಸ್ವಲ್ಪ ನೀರು ಹಾಕೊಳತ್ತೀನಿ ರೀ. ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೋತೀನಿ ನೋಡಿರಿ. ಊರ ಕಡೆಯಿಂದ ಸೋಯಾಬೀನ್ ಅಂತಂದ್ರೆ ಕುದಿಯಂಗೆ ಇಲ್ಲರಿ, ಕುದಿಯಂಗೆ ಇಲ್ಲ ನೋಡಿರಿ. ಒಂಥರ ಇದ್ರ ಥರ ಇರ್ತಾವೆ ರೀ, ಮೆತ್ತಗೆ ಆತಾವೆ ರೀ ಊರ ಕಡೆನೂ. ಅಷ್ಟೊಂದು ಚಲೋ ಇರಂಗಿಲ್ಲ ನೋಡಿರಿ. ಈ ಕಡೆ ಬೆಂಗಳೂರು ಸೈಡು ಸೋಯಾಬೀನ್ ಚಲೋ ಸಿಗ್ತಾವೆ ನೋಡಿರಿ. ಒಂಥರ ಚಿಕನ್ ಗತ್ಲೆ ಚಿಕನ್ ತಿಂದಂಗೆ ಅಂತ ಅನ್ನಿಸ್ತದೆ ರೀ ಫ್ರೆಂಡ್ಸ. ಮೆತ್ತಗೆ ಆಗಂಗಿಲ್ಲ, ಎಷ್ಟು ಕುದಿಸಿದ್ರು ಮೆತ್ತಗೆ ಆಗಂಗಿಲ್ಲ, ಒಳಗಡೆ ರಬ್ಬರ್ ಥರ ಇರ್ತಾವೆ ರೀ. ನಂಗಂತೂ ಈ ಥರ ಸೋಯಾಬೀನ್ ಭಾಳ ಇಷ್ಟ ನೋಡಿರಿ. ಈ ಕಡೆ ನಾನು ಶೇಂಗದ್ದು ಪುಡಿ ಹಾಕೊಳತ್ತೀನಿ ರೀ. ಶೇಂಗಾ ಏನು ಕುಟ್ಟಿ ಇಟ್ಕೊಂಡಿದ್ದಲ್ಲ ರೀ, ಶೇಂಗಾ ಎಳ್ಳು ಕುಟ್ಟಿ ಇಟ್ಕೊಂಡಿರುವಂಥದ್ದು ಪುಡಿನ ನಾನು ಹಾಕೊಳತ್ತೀನಿ ರೀ. ಹುರ್ದು ಕುಟ್ಟಿಟ್ಟಿದ್ರಿ, ಆ ಪುಡಿನ ಹಾಕೊಳತ್ತೀನಿ ರೀ. ಆಗ್ಯದ್ರಿ, ಮತ್ತೆ ಕುಟ್ಕೋಬೇಕು ರೀ. ಒಂದೇ ಸರಿ ಕುಟ್ತೀನಿ ರೀ ಫ್ರೆಂಡ್ಸ ನಾನು. ಒಂದು ಸರಿ ಕುಟ್ಟಿದ್ರೆ ನಾವು ಹಿಂಗೆ ಅಡ್ ಅರ್ಜೆಂಟ್ ಇದ್ದಾಗ ಯಾವಾಗ ಬೇಕಾದರೂ ಪಲ್ಯ ಮಾಡ್ಕೊಂಡಾಗ ಹಾಕೋಬೋದು ನೋಡಿರಿ. ಮತ್ತು ನಾನು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮುಚ್ಚಿಡ್ತೀನಿ ನೋಡಿರಿ ಫ್ರೆಂಡ್ಸ. ಮುಚ್ಚಿಟ್ರೆ ಪಲ್ಯ ರೆಡಿ ನೋಡಿರಿ ಇದು.
ನೋಡಿರಿ ಫ್ರೆಂಡ್ಸ್, ಪಲ್ಯ ಅಂತೂ ಆಯ್ತು ರೀ. ಪಲ್ಯ ಕೊನೆ ಹೊಡ್ದೀನಿ ರೀ. ಕುದಿತಂದ್ರೆ ಪಲ್ಯ ರೆಡಿ ನೋಡಿರಿ. ಮತ್ತು ಈ ಕಡೆ ಅನ್ನನೂ ಮಾಡಿ ನೋಡಿರಿ. ಅನ್ನನೂ ಒಂದು ಎರಡು ಸಿಟ್ಟಿ ಆದ್ರೆ ಬಂದ್ ಮಾಡ್ತೀನಿ ನೋಡಿರಿ. ಚಪಾತಿ ಮಾಡ್ಬೇಕು ರೀ. ನಮ್ಮ ಮನೆಯವ್ರು ಬರೋಷ್ಟ್ರೊಳಗೆ ಚಪಾತಿ ಮಾಡ್ಬೇಕು ನೋಡಿರಿ. ನಂಗಂತೂ ನಾವು ಹನ್ನೆರಡುವರೆಗೆ ಊಟ ಮಾಡ್ತೀವಿ ರೀ. ಹನ್ನೆರಡುವರೆ ಊಟ ಮಾಡಿದ್ರೆ ಮನೆಗೆ ಬಂದ ತಕ್ಷಣ ಹೊಸತು ನೋಡಿರಿ. ಯಾವಾಗ ಊಟ ಮಾಡಲಿ ಅಂತ ಅನ್ನಿಸ್ತದೆ ನೋಡಿರಿ ನಂಗೆ. ಏನಾರ ತಿನ್ಬೇಕಂದ್ರೆ ಕೆಲವೊಂದು ಟೈಮ್ ಇರ್ತಾವೆ ರೀ, ತಿನ್ನಕ್ಕೆ ಮನ್ಸು ಇರಂಗಿಲ್ಲ. ಮತ್ತು ನಾವು ಏನಾದರೂ ತಿನ್ಬೇಕಂದಾಗ ಮನೇಲಿ ಏನೂ ಇರಂಗಿಲ್ಲ ನೋಡಿರಿ. ಹಾಗಾಗಿ ಏನೂ ತಿಂದಿಲ್ಲ ರೀ. ಚಾರ ಮಾಡ್ಕೋಬೇಕಂದ ಮತ್ತು ಭಾಳ ಹೀಟ್ ಅಲ್ಲತ್ತದ್ರಿ. ಹಾಗಾಗಿ ಚಾನು ಬಿಟ್ಟಿನಿ ರೀ. ಒನ್ ಟೈಮ್ ಅಷ್ಟೇ ಕುಡಿತೀನಿ ರೀ ಮುಂಜಾನೆ ರೀ. ಹಾಂ, ಮುಂಜಾನೆ ಅದು ಕುಡಿಯೋ ರೂಢಿ ಆಗ್ಬಿಟ್ಟದ್ರಿ. ನಮ್ಮ ಮನೆಯವ್ರಿಗೂ ಮಾಡ್ತೀನಿ ಮತ್ತು ಹಾಗೆ ನಂಗೂ ಒಂದು ಸ್ವಲ್ಪ ಮಾಡ್ಕೋತೀನಿ ನೋಡಿರಿ. ಮಾಡ್ಕೊಂಡ್ಬಿಟ್ಟು ಕುಡಿತೀನಿ ರೀ ಫ್ರೆಂಡ್ಸ.
ಒಂದು ಸ್ವಲ್ಪ ಏನಾದರೂ ತಿಂದು ಚಾ ಕುಡ್ದು ಹೋದಂತಂದ್ರೆ ಹನ್ನೆರಡುವರೆ ಗಂಟೆ ಹೊಸಾಗಂಗಿಲ್ಲ ನೋಡ್ರಿ. ಹನ್ನೆರಡುವರೆಗೆ ಊಟ ಮಾಡ್ತೀವಿ ರೀ. ಮತ್ತು ಹನ್ನೆರಡುವರೆಗೆ ಊಟ ಮಾಡಿ ಮನೆಗೆ ಬಂದ ತಕ್ಷಣ ಐದು ಐದುವರೆಗೆ ಹಸುವಾಗ್ಬಿಡ್ತಾವ್ರಿ. ಏನು ತಿನ್ಲಿ ಏನಿಲ್ಲ ಅಂದಂಗೆ. ಈಗ ಬರ್ರಿ ಚಪಾತಿ ಮಾಡೋಣ ಅಂತ. ಪಲ್ಯ ಕುದಿಲ್ರಿ, ಪಲ್ಯ ಸಣ್ಣ ಇಡ್ತೀನಿ ರೀ. ಮತ್ತು ಈ ಕಡೆ ಅನ್ನ ಇಡ್ತೀನಿ ರೀ. ನಮ್ಮ ಮನೆಯವ್ರು ಬರೋಷ್ಟ್ರೊಳಗೆ ಚಪಾತಿ ಮಾಡ್ತೀನಿ ರೀ. ಒಂದು ಸ್ವಲ್ಪ ಬಾಂಡೆ ಅವ್ರಿ ತಿಕ್ಕವು, ಅವಿಸ್ ತಿಕ್ಬೇಕು ನೋಡ್ರಿ. ನೋಡ್ರಿ ಈಗ ನಾನು ಚಪಾತಿ ಮಾಡ್ತೀನಿ ರೀ. ಚಪಾತಿ ನಾನು ಕೆಳಗೆ ಮಾಡ್ತೀನಿ ನೋಡ್ರಿ, ಕೆಳಗೆ ಕುಂತ್ರಿ. ಅಲ್ಲಿ ಜಾಗ ಇಲ್ಲ ಲಟ್ಸಕ ಏನಿಲ್ಲ, ಹಾಗಾಗಿ ನಾನು ಕೆಳಗೆ ಮಾಡ್ತೀನಿ ನೋಡ್ರಿ. ಬಂದು ಕೆಲಸದಿಂದ ಬಂದು ಇಷ್ಟೆಲ್ಲ ಅಡುಗೆ ಮಾಡಂತಂದ್ರ ಸಾಕಾತದ ನೋಡ್ರಿ. ಯಾರನ್ನ ಮಾಡ್ಕೊಟ್ರ ಚಲೋ ಆಗ್ತದ ಅಂತ ಅನಿಸ್ತದ ನೋಡ್ರಿ, ಅಷ್ಟು ಬೇಸರ ಆಗಿರ್ತದ. ನಾನು ಲಟ್ನಿ ಇಲ್ರಿ, ಇದ್ರ ಮೇಲೆ ಲಟ್ಟಿಸ್ತೀನಿ ನೋಡ್ರಿ ನಾನು ಚಪಾತಿ. ಒಂದ್ ಸ್ವಲ್ಪ ಎಣ್ಣೆ ಹಚ್ಕೋತೀನಿ ರೀ. ಹಿಟ್ಟು ನಾನು ಚಂದ ನೆಂದದ್ ನೋಡ್ರಿ. ಒಂದ್ಸರಿನೂ ಕೇರ್ ಮಾಡ್ಕೊಂಡಿಲ್ಲ ನಾನು ಚಪಾತಿ ಮಾಡೋದು. ಒಂದ್ ಸ್ವಲ್ಪ ಹಿಂಗ್ ಲಟ್ಟಿಸಿ ಎಣ್ಣೆ ಹಚ್ತೀನಿ ರೀ. ಹಿಟ್ಟದ ಏನೂ ಹಾಕಂಗಿಲ್ರಿ, ಎಣ್ಣೆ ಹಚ್ತೀನಿ ರೀ. ಎಣ್ಣೆ ಹಚ್ಚಿ ಸಮೋಸ ಥರ ಈ ರೀತಿ ಮಾಡ್ತೀನಿ ನೋಡ್ರಿ. ಈ ರೀತಿ ಮಾಡಿ ಮತ್ತ ಒಂದ್ ಸ್ವಲ್ಪ ಹಿಟ್ಟು ಹಚ್ಚಿ ಲಟ್ಟಿಸ್ತೀನಿ ನೋಡ್ರಿ. ಹಿಂಗ ಕೆಳಗೆ ಲಟ್ಟಿಸ್ಕೊತೀನಿ ರೀ. ಲಟ್ಟಿಸಿ ಇದ್ರ ಮೇಲೆ ಹಾಕ್ತೀನಿ. ಮತ್ತ ಆಮೇಲೆ ಒಂದೊಂದಾಗಿ ಸುಡ್ತೀನಿ ನೋಡ್ರಿ. ಚಪಾತಿ ಸುಡೋಕೆ ತೋರಿಸ್ತೀನಿ ರೀ ನಿಮ್ಗೆ ಎಷ್ಟು ಮಸ್ತ್ ಉಬ್ಬುತ್ತಾವ ಅಂತ. ನಾ ಏನು ಹಾಕಂಗಿಲ್ಲ ನೋಡ್ರಿ. ಮತ್ತ ನಾ ಮಾಡೋದು ಏನೋ ಸೀಕ್ರೆಟ್ ಇಲ್ರಿ. ನಾ ಹೆಂಗ್ ಮಾಡ್ತೀನಿ ಹಂಗೆ ನಾನು ನಿಮಗೆ ತೋರ್ಸ್ಲತ್ತೀನಿ ನೋಡ್ರಿ. ಭಾಳ ಅಂದ್ರ ಭಾಳ ಚಲೋ ಆಗ್ತಾವ್ರಿ. ಬಿಸಿ ಬಿಸಿ ಅಂತೂ ಚಲೋ ಚಲೋ ಆಗ್ತಾವ್ರಿ ಇವು. ಮೆತ್ತಗೂ ಸಾಫ್ಟ್ ಆಗಿ ಬರ್ತಾವ್ರಿ. ಮೂರ್ ಪದರಿನ ಚಪಾತಿ ರೀ. ಚಪಾತಿ ರೆಡಿ ನೋಡ್ರಿ.
ನೋಡಿ ಫ್ರೆಂಡ್ಸ್, ಚಪಾತಿ ರೆಡಿ ಆಗಿ ಲಟ್ಸ್ತೀನಿ ರೀ. ಒಂದು ಎಂಟು ಚಪಾತಿ ಮಾಡಿ ನೋಡ್ರಿ. ಚಪಾತಿ ರೆಡಿ ಆಗಿ ಫ್ರೆಂಡ್ಸ್. ಈಗ ಹಂಚಿದ್ದೀನಿ ಈ ಕಡೆ ಹುಯ್ತೀನಿ ಈಗ ಅನ್ನ ಆಗಿ ನೋಡ್ರಿ. ಮತ್ತೆ ಈಗ ಪಲ್ಯ ನೋಡಿ ಫ್ರೆಂಡ್ಸ್. ಸೋಯಾಬೀನ್ ಪಲ್ಯ ರೀ. ನಂಗೆ ಸೋಯಾಬೀನ್ ಅಂದ್ರೆ ನನ್ನ ಫೇವ್ರೇಟ್ ಅಂತ ಹೇಳೋದು ಫ್ರೆಂಡ್ಸ್. ಈಗ ತಂದು ಹುಯ್ತೀನಿ ಫ್ರೆಂಡ್ಸ್. ಹಂಚ ಈಗ ಅಷ್ಟೇ ರೀ. ಚಪಾತಿ ಲಟ್ಸಕ್ಕೆ ನಂಗೆ ಆಗಂಗಿಲ್ಲ ನೋಡಿ. ನಾನು ಜಲ್ದಿ ಲಟ್ಸ್ತೀನಿ. ಅಂದ್ರೆ ಅಲ್ಲಿಂದ ತಂದು ಸುಡಬೇಕು ಮಾಡ್ಬೇಕಂದ್ರೆ ಇದಾಗ ಟೈಮ್ ಆಗ್ತದೆ. ಹಾಗಾಗಿ ಟೈಮ್ ನೋಡಿ. ರೊಟ್ಟಿ ಇಲ್ಲಿ ಬೆಳಗ್ಗೆ ಕೈಯಿಂದ ಬಿಡ್ತೀವಿ. ಲಟ್ನಿ ಅಂತಂದ್ರೆ ಲಟ್ಸಿ ಇದು ಲಟ್ಸಕ್ಕೆ ಬರಂಗಿಲ್ಲ ಗ್ಯಾಸ್ ಇರ್ತದೆ. ಇಲ್ಲ ಅಂದ್ರೆ ಈ ಕಡೆ ಸಸ್ಯ ಸಸ್ಯ ಜಾಗ ಇರ್ತದೆ. ಅಂದ್ರೆ ಇಲ್ಲಿ ಡಬ್ಬಿ ಇಟ್ಟಿನಲ್ಲಿ ಮಸಾಲ ಇಟ್ಕೊಂಡು ಈ ಕಡೆ ಕೆಳಗೆ ಜಾಗ ಇಲ್ಲ. ಮತ್ತೆ ಕೆಳಗೆ ಫುಲ್ ಆಗಿರ್ತದೆ. ಹಂಗಾಗ್ಬಿಟ್ಟು ಇಲ್ಲೆಲ್ಲ ಮಸಾಲೆ ಡಬ್ಬಿ ಸಕ್ಕರೆ ಚಪಾತಿ ಖಾರ ಎಲ್ಲ ಇಲ್ಲಿ ಇಡ್ತೀನಿ. ಮತ್ತೆ ಈ ಕಡೆ ಇಲ್ಲಿ ಇಲ್ಲ ಅಂತಂದ್ರೆ ಪರವಾಗಿಲ್ಲ, ಕೆಳಗೆ ಕೂತ್ಕೊಂಡು ಲಟ್ಸಿ ಇಲ್ಲಿ ಹಾಕೋದು ಅಂತ ನಾನು ಇದು ಮಾಡಂಗಿಲ್ಲ ನೋಡಿ ಫ್ರೆಂಡ್ಸ್. ಅಷ್ಟೊಂದು ಕೇರ್ ಮಾಡಂಗಿಲ್ಲ. ಈಗ ನಾನು ಒಂದೊಂದು ಚಪಾತಿ ಒಯ್ದು ಹುಯ್ತೀನಿ. ಚಪಾತಿ ಯಾವ ರೀತಿ ಬರುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ. ಫಸ್ಟ್ ರೀ ಅಷ್ಟು ಯಾಕಂದ್ರೆ ಹಂಚಿದಾಗ ಆಗಿರಂಗಿಲ್ಲ, ಗರಂ ಆಗಿರಂಗಿಲ್ಲ, ಗರಂ ಆದ್ರೂ ಚಲೋ ಸುಡಂಗಿಲ್ಲ. ಒಳಗೆಲ್ಲ ಬಿದ್ದರೆ ಅದು ಸುಡಂಗಿಲ್ಲ ರೀ.
ನಾನು ಚಪಾತಿ ಮಾಡೋದು ನಿಮ್ಗೆ ತೋರಿಸಿ ನೋಡಿ ಫ್ರೆಂಡ್ಸ್. ಈ ರೀತಿ ನಾನು ಚಪಾತಿ ಮಾಡ್ತೀನಿ, ಭಾಳ ಮಸ್ತ್ ಉಬ್ಬುತ್ತವ್ರಿ. ಏನು ಹಾಕಂಗಿಲ್ಲ ನೋಡಿ ನಾನು, ಬರೀ ಗೋಧಿ ಮತ್ತು ಉಪ್ಪು ರೀ, ಇದು ಪಲ್ಯ ಮಾಡ್ಕೊಂಡಿದ್ದು ಕಚ್ಚಿರಿ. ಗೋಧಿ ಉಪ್ಪು ಹಾಕಿ ನೀರು ಹಾಕಿ ಲಟ್ಸಿ ನೋಡಿ. ಆಯ್ತು ನೋಡಿ ಯಾವ ರೀತಿ ಉಬ್ಬಿ ಬರ್ತಾವಂತ. ಚಲೋ ಬರ್ತದೆ ನೋಡಿ ಚಪಾತಿ. ಒಬ್ಬ ಚಪಾತಿ ಉಬ್ಬಲ್ಲ ಅಂತಂದ್ರೆ ನಾನು ಮಾಡಿರೋ ರೀತಿ ನೀವು ಮಾಡಿ ನೋಡಿ ಹೆಂಗೆ ಬರಲ್ಲ ಅಂತ ಅವಾಗ ನನಗೆ ಹೇಳಿ ಫ್ರೆಂಡ್ಸ್. ನೋಡಿ ಈ ಚಪಾತಿ ರೆಡಿ ಐತಿ. ನೋಡಿ ನೋಡಿದ್ರ ಈಗ ಬೇರೆ ಹಾಕಿ ತೋರಿಸ್ತೀನಿ. ಇದು ಎರಡನೇ ನೋಡಿ, ಎರಡನೇ ಚಪಾತಿ ಇದು. ಈಗ ಹಂಚ ಚಲೋ ಸುಡ್ತದೆ ನೋಡಿ. ಫಸ್ಟಿಂದ ಸುಟ್ಟರೆ ಅದ್ರ ಅಷ್ಟೊಂದು ಚಲೋ ಉಬ್ಬಂಗಿಲ್ಲ, ಮತ್ತು ಸುತ್ತಿದ ಅಷ್ಟೊಂದು ಇದು ಕಾಣಂಗಿಲ್ಲ. ನಾನು ಚಪಾತಿಗೆ ಹಿಟ್ಟು ಹಚ್ಚಿ ಮಾಡ್ತೀನಿ ನೋಡಿ. ಹುರಿಯುವಾಗಷ್ಟೇ ನಾನು ಎಣ್ಣೆ ಹಾಕ್ತೀನಿ. ಒಂದು ಚಪಾತಿ ಇಷ್ಟು ದೊಡ್ಡ ಇರ್ತದೆ ನೋಡಿ. ಸಣ್ಣ ಮಾಡಿಲ್ಲ ನಾನು ಇಷ್ಟೇ ರೀ, ರೊಟ್ಟಿ ಇಷ್ಟು ದೊಡ್ಡ ಮಾಡ್ತೀನಿ ನೋಡಿ. ಜಾಸ್ತಿ ಪಲ್ಟಿ ಹಾಕೋದು ಮಾಡ್ಬೇಡ್ರಿ, ಯಾಕಂದ್ರೆ ಅದ್ರಾಗೆ ಚಪಾತಿ ಕಳಕತ್ತವ್ರಿ. ಒಂದ್ ಎರಡು ಸತಿ ಅಷ್ಟೇ ಪಲ್ಟಿ ಹಾಕಬೇಕು ಅಂತ ಎಣ್ಣೆ ಹಚ್ಚಿ ಮತ್ತೊಂದ್ಸರಿ ಕುಟ್ಕೊಳ್ಳೋ ಟೈಮಲ್ಲಿ ಅಷ್ಟೇ. ಓದಿ ನಾವು ಪಲ್ಟಿ ಹಾಕೋದು ಪಲ್ಟಿ ಹಾಕೋದು ಮಾಡ್ರೆ ಚಪಾತಿ ಚಲೋ ಸುಡಂಗಿಲ್ಲ ನೋಡಿ. ಮತ್ತೆ ಚಲೋ ಸುಟ್ರು ಒಂದು ಮತ್ತೆ ಕಳಕತ್ತವ್ರಿ ಚಪಾತಿ ಮೆತ್ತಗೆ ಬರಂಗಿಲ್ಲ. ಇದು ಮೂರನೇ ಚಪಾತಿ ನೋಡಿ. ಇದನ್ನು ತೋರಿಸ್ತೀನಿ ಫ್ರೆಂಡ್ಸ್, ಮತ್ತೆ ಆಮೇಲೆ ಎಲ್ಲ ಆದ್ಮೇಲೆ ನಿಮ್ಗೆ ತೋರಿಸ್ತೀನಿ. ಇದು ಪಲ್ಯ ತೋರಿಸ್ತೀನಿ ರೀ, ಅದು ಹಣ್ಣು ಹಚ್ಚಿಗೆ ಅದು ಅಂಟ ನೋಡಿ. ಪಲ್ಯದು ಚಪಾತಿ ಮೇಲೆ ಬರಲತ್ರಿ ನೋಡ್ರಿ. ಚಪಾತಿ ಎಷ್ಟು ಮಸ್ತಾಗಿ ಪಗ್ಗಲೆ ಹೋಗ್ತಾ ಅಂತ ನೋಡ್ರಿ. ನೀವು ಒಂದ್ಸತಿ ನಾನು ಮಾಡಿರೋ ರೀತಿ ಇದು ಮಾಡಿ ಮತ್ತೆ ನಿಮ್ಗೆ ಚಪಾತಿ ಹಿಟ್ಟು ಮಾಡೋದು ಮತ್ತು ಚಪಾತಿ ಲಟ್ಸೋದು ಇನ್ನೊಂದು ಸರ್ತಿ ಬೇಕು ಅಂತಂದ್ರೆ ವಿಡಿಯೋ ಮಾಡಿ ನಮ್ಗೆ ಹಾಕ್ತೀನಿ ಫ್ರೆಂಡ್ಸ್. ಯಾವ ರೀತಿಯಾಗಿ ಮಾಡಿ ತೋರಿಸಿ ಅಂತಂದ್ರೆ ನಾನು ತೋರಿಸ್ತೀನಿ ನೋಡ್ರಿ. ಎಷ್ಟು ಮಸ್ತಾಗಿ ಪಗ್ಗಲೆ ಹೋಗ್ತದೆ ನೋಡಿ. ಮೂರು ಮೂರು ಥರ ನೋಡಿ. ಈಗ ಇಲ್ಲಿ ಹರಿದಂತಂದ್ರೆ ಮೂರು ಥರ ಎದುರು ನೋಡಿ ಫ್ರೆಂಡ್ಸ್. ಮೂರು ಥರ ಚಪಾತಿ ನೋಡಿ. ಮತ್ತೆ ಅಂತೂ ಮಾಡಿ ನೋಡ್ರಿ, ಚಪಾತಿ ಆಗ್ಯಾವ ನೋಡ್ರಿ ಫ್ರೆಂಡ್ಸ್. ಎಷ್ಟು ಮಾಡೀನಿ ಒಂದ್ ಎಂಟು ಚಪಾತಿ ನೋಡ್ರಿ, ಎಷ್ಟು ಸಾಫ್ಟಾಗಿ ಎಷ್ಟು ಮಸ್ತಾಗಿ ಬಂದವಂತ. ಇಷ್ಟು ಚಪಾತಿ ಮಾಡಿ ನೋಡ್ರಿ. ಮತ್ತು ಕೆಳಗ ಪಲ್ಯ ಅದ ರೀ, ಕೆಳಗ ಪಲ್ಯ ರೀ. ಈ ಕಡೆ ಅನ್ನ ನೋಡ್ರಿ ಫ್ರೆಂಡ್ಸ್. ಒಮ್ಮತ್ತಿಗೆ ವಿಡಿಯೋ ಮಾಡಿದ್ರೆ ಮಾಡ್ತೀನಿ ರೀ ನಮ್ಮ ಮನೆ ಬಂದ್ರೆ, ಇಲ್ಲ ಅಂತಂದ್ರೆ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡ್ರಿ ಫ್ರೆಂಡ್ಸ್. ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ.